ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾವು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ಬಂದು ನಾನು ನಮ್ಮ ಅಮ್ಮನ ಮನೇಲಿ ಹಬ್ಬ ಮಾಡ್ತಾಯಿದ್ವಿ, ಯುಗಾದಿ ಹಬ್ಬ. ಫಸ್ಟ್ ಬಂದು ನಾನು ದೇವ್ರ ಮನೆಯಲ್ಲೆಲ್ಲ ಅಮ್ಮ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು, ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಹೂವೆಲ್ಲ ಮುಡಿಸ್ತಾ ಇದ್ವಿ, ಮುಡಿಸಿ ಎಲ್ಲ ರೆಡಿ ಮಾಡ್ಕೊತಿದ್ವಿ. ಇನ್ನು ಹಬ್ಬದ ಕೆಲಸಗಳನ್ನ ಎಲ್ಲ ಮಾಡಬೇಕು, ಇನ್ನು ಅಡುಗೆ ಮಾಡಬೇಕು. ಬಂದು ನಮ್ಮ ಅಜ್ಜಿ ತಾತ ಎಡೆ ಇಡ್ತಾಯಿದ್ದೀವಿ ಎಲ್ಲರೂ. ಹೊಸ ಬಟ್ಟೆ ತಂದೆ ಪದ್ಧತಿ ಮಾಡ್ಕೊಂಡಿರೋದು ನಮ್ಮ ಅಜ್ಜಿ. ಹೊಸ ಬಟ್ಟೆ ತಂದು ಬಟ್ಟೆ ಇಡೋದು ಎಲ್ಲರಿಗೂ ಎಲ್ಲ ನಾನು ರೆಡಿ ಮಾಡ್ತಾಯಿದ್ದೀನಿ. ಮತ್ತು ಹಾಗೆ ದೇವ್ರ ಮನೆಯೂ ನಮ್ಮ ಮನೆ ಅಮ್ಮನ ಮನೆದು ಚಿಕ್ಕ ಒಂದು ದೇವ್ರ ಕೋಣೆ ಇದು. ಓಕೆ ಫ್ರೆಂಡ್ಸ್
ಫ್ರೆಂಡ್ಸ್ ಹಾಗೆ ಎಡೆಗೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊಂಡ್ವಿ. ಕೋಸಂಬರಿ, ಮಾವಿನಕಾಯಿ ಉಪ್ಪಿನಕಾಯಿ, ಹೆಸರುಬೇಳೆ ಪಾಯಸ, ಮತ್ತು ಹಾಗೆ ಅನ್ನ ಸಾಂಬಾರು, ಚಿತ್ರಾನ್ನ, ಮತ್ತು ಹಾಗೆ ಬಂದು ಕಡಲೆಕಾಳು ಹುಳಿ, ಕೋಸಂಬರಿ ಇದಿಷ್ಟು ಮಾಡಿದ್ವಿ. ಒಬ್ಬಟ್ಟು ಇದಿಷ್ಟೇ ಮಾಡಿದ್ದು. ನಾವು ಇಷ್ಟೇ ನೈವೇದ್ಯಕ್ಕೆ ಇಡೋದು, ನಾವು ಇದನ್ನ ಎಕ್ಸ್ಟ್ರಾ ನಾವೇನು ಮಾಡಲ್ಲ. ಮತ್ತು ಈ ಸಲ ಸ್ವಲ್ಪ ಅಮ್ಮನಿಗೆ ಹೆಲ್ತ್ ಹುಷಾರಿಲ್ಲದ್ರಿಂದ ಪಾಪ ಅವರಿಗೆ ಕಾಲು ತುಂಬಾ ಊದ್ಕೊಂಡ್ಬಿಟ್ಟಿದೆ. ಒಂದು ವಾರದಿಂದ ಸತತ ಕೆಲಸ ಮಾಡಿದ್ದಾರೆ. ಆ ಬಟ್ಟೆ ವಾಶ್ ಮಾಡೋದ್ರಿಂದ ಹಿಡ್ದು ಮತ್ತು ಮನೆ ಪೇಂಟಿಂಗು ಎಲ್ಲ ಅಮ್ಮಂದೇ ಆದ್ದರಿಂದ ಪಾಪ ತುಂಬಾ ಟಯರ್ಡ್ ಆಗಿಬಿಟ್ಟಿದ್ದಾರೆ. ನಾನೆಲ್ಲನೂ ನೀಟಾಗಿ ಅವರಿಗೆ ಜೋಡಿಸ್ಕೊಟ್ಟು ಅಡುಗೆನೂ ನಾನೇ ಮಾಡಿಕೊಟ್ಟೆ. ಪೂಜೆಗೆ ಹೂವಿನ ಅಲಂಕಾರ ಎಲ್ಲ ಮಾಡಿಕೊಟ್ಟೆ. ಮತ್ತು ಅಮ್ಮ ಇದು ಒಬ್ಬಿಟ್ಟೊಂದು ಮಾಡ್ತಾಯಿದ್ರು. ಕಾಯಿ ಒಬ್ಬಿಟ್ಟು ಮಾಡೋಣ ಅಂತಂದ್ಬಿಟ್ಟು ಕಾಯಿ ಕಡಲೆ ಎರಡನ್ನೂ ರುಬ್ಬಿ ಹಾಕ್ಕೊಂಡು ಪಾಕ ತೊಗೊಂಡು ಅಮ್ಮ ಒಬ್ಬಿಟ್ಟು ಮಾಡ್ತಾಯಿದ್ದಾರೆ. ಅಮ್ಮನ ಕೈ ರುಚಿಯಾಗಿ ಒಬ್ಬಿಟ್ಟು ಸಖತ್ತಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಆಲ್ಮೋಸ್ಟು ನಾನು ಫ ಒಬ್ಬಿಟ್ಟು ಅನ್ನೋದೇ ತಿನ್ನೋದೇ ಇಲ್ಲ. ಆದರೂ ನನಗೆ ಈ ಥರ ಅಮ್ಮ ಒಬ್ಬಿಟ್ಟು ಮಾಡಿ ಬಿಸಿ ಬಿಸಿದು ಹಾಕಿ ಕೊಟ್ಟರೆ ಒಂದೆರಡಂತೂ ಪಕ್ಕಾ ತಿಂತೀನಿ. ಹೂರ್ಣನೂ ರೆಡಿ ಮಾಡಿಟ್ಟಿದ್ರು. ತೆಂಗಿನಕಾಯಿನ ನಾನು ರೋಟ್ ಮಾಡಿಕೊಟ್ಟೆ. ಮತ್ತು ಅಮ್ಮ ಕೆಳಗೆ ಕೂತ್ಕೊಂಡು ನನಗೆ ಇದು ಒಬ್ಬಿಟ್ಟೆಲ್ಲ ಒತ್ತು ಕೊಡ್ತಾಯಿದ್ರು. ನಾನು ಬೇಯಿಸಿ ರೆಡಿ ಮಾಡಿದೆ. ಫೈನಲಿ ಒಬ್ಬಿಟ್ಟೆಲ್ಲ ರೆಡಿ ಆಯಿತು. ನಾವೇನಂದರೆ ಬೇ ಎಷ್ಟು ಬೇಕಷ್ಟೇ ಮಾಡ್ಕೋತೀವಿ. ಹಾಗೆ ನಾವು ಬೇಯಿಸಿ ಇಡೋದಿಲ್ಲ, ಬಿಸಿ ಬಿಸಿ ಇದ್ರೇ ಒಬ್ಬಟ್ಟು ತಿನ್ನೋಕ್ಕೆ ಚೆಂದ, ತುಪ್ಪದ ಜೊತೆಗೆ ಮಸ್ತಿರುತ್ತೆ ಕಾಯಿ ಒಬ್ಬಟ್ಟಂತೂ. ಫೈನಲಿ ಬೇಯಿಸ್ತಾ ಇದ್ದೀನಿ ನಾನಂತೂ. ಆಯಿತು. ಮತ್ತು ಹಾಗೆ ಒಂಥರ ಖುಷಿ ಆಗುತ್ತೆ ಹಬ್ಬ ಅಂದರೆ, ಯುಗಾದಿ ಹಬ್ಬ ಅಂತಲೇ ಬಂದರೆ ಒಂಥರ ಸ್ಪೆಷಲು ನಮಗೆ. ಒಂಥರ ಸ್ವಲ್ಪ ಬೇಜಾರು ಆಗುತ್ತೆ. ಮತ್ತು ಫೈನಲಿ ವರ್ಷಮ್ಮ ಈ ಥರ ಡ್ರೆಸ್ ಈ ಸಲ ಹೊಲಿಸ್ಕೊಂಡಿದ್ದು, ಸ್ಯಾರಿಲಿ ಹೊಲಿಸಿದ್ದು. ತುಂಬಾ ಚೆನ್ನಾಗಿ ಬ್ಲೌಸು ಡ್ರೆಸ್ ಹೊಲ್ದಿದ್ರು, ತುಂಬಾ ಚೆನ್ನಾಗಿತ್ತು. ಒಳ್ಳೆ ಎಷ್ಟು ಲುಕ್ ಕಾಣ್ತಿದ್ಲು, ತುಂಬ ಮುದ್ದಾಗಿ ಕಾಣ್ತಾಯಿದ್ಲು ವರ್ಷಮ್ಮ ಅಂತೂ. ನನಗೆ ಅವಳು ನೋಡೋದೇ ಒಂದು ದೊಡ್ಡ ಖುಷಿ ಆಗ್ತಾಯಿತ್ತು. ಮತ್ತು ಫೈನಲಿ ಅವಳಿಗೂ ಎಕ್ಸಾಮ್ ಎಲ್ಲ ಮುಗಿದಿದೆ. ಮುಗ್ದು ಇವಾಗ ರಜೆ ಸ್ಟಾರ್ಟ್ ಆಗಿದೆ. ಇನ್ನು ಇವತ್ತಿಂದ ಅವಳಿಗೆ ಆಲ್ಮೋಸ್ಟ್ ಸೋಮವಾರದಿಂದ ರಜೆ ಇನ್ನು. ಮತ್ತು ಈಗ ಅವಳು ಟ್ಯೂಷನ್ಗೆ ನೈನ್ತ್ ಈಗ ಟ್ಯೂಷನ್ಗೆ ಹೋಗಬೇಕು ಅಂದ್ಕೊಂಡಿದ್ದಾಳೆ. ಮತ್ತು ಇನ್ನೊಂದೊಂದು ವಾರ ರೆಸ್ಟ್ ತೆಗೆದು ಹೋಗೋಣ ಅಂದ್ಕೊಂಡಿದ್ದಾಳೆ ಫ್ರೆಂಡ್ಸ್. ಹಾಗೆ ಅವ್ರ ಅಜ್ಜಿ ತಾತನಿಗೆಲ್ಲ ನಮಸ್ಕಾರ ಮಾಡ್ತಿದ್ಲು. ಹಾಗೆ ನನ್ನ ತಂಗಿಗೂ ಎಡೆ ಇಡಬೇಕಾಗಿತ್ತು, ಆದರೆ ಅದನ್ನು ನಾವು ಪದ್ಧತಿ ಮಾಡ್ಕೋತಾ ಇಲ್ಲ. ಅವಳಿಗೆ ಇವತ್ತು ಬಡೀ ಅವಳು ಅವ್ರ ಚಿಕ್ಕಮ್ಮನೇ ತುಂಬಾ ನೆನೆಸ್ಕೊತಾ ಇದ್ಲು. ಬೆಳಿಗ್ಗೆಯಿಂದ ಚಿಕ್ಕಮ್ಮ ಚಿಕ್ಕಮ್ಮ ಅಂದ್ಕೊಂಡೆ ನೆನೆಸ್ಕೊಂಡು ಬೇಜಾರದಲ್ಲಿದ್ಲು ಪಾಪ. ನಮಗೂ ಬೇಜಾರಾಗ್ತಿತ್ತು. ನಮಗೆ ಯುಗಾದಿ ಹಬ್ಬ ಬಂತು ಅಂದರೆ ಸ್ವಲ್ಪ ಬೇಜಾರು, ಯಾಕಂದರೆ ಎಲ್ಲರಿಗೂ ಒಟ್ಟಿಗೆ ಎಡೆ ಇಡೋದು ಅಂದರೆ ಬೇಜಾರಾಗುತ್ತೆ. ಯಾಕಂದರೆ ಅಜ್ಜಿ, ತಾತ, ಅಪ್ಪ, ತಂಗಿ ತುಂಬಾ ಅಂದರೆ ತುಂಬಾ ಬೇಜಾರಾಗ್ಬಿಡುತ್ತೆ ಈ ಥರ ಎಲ್ಲ ಮಾಡಬೇಕಾದ್ರೆ. ಆದ್ರೂ ಹೋದವರಿಗೆ ಒಂದು ಸ್ವಲ್ಪ ಅನ್ನ ಕೊಡೋದು ನಮ್ಮ ಒಂದು ಪದ್ಧತಿ. ನಾವು ಯುಗಾದಿ ಹಬ್ಬದಲ್ಲೇ ನಾವು ಎಡೆ ಇಡೋಕ್ಕೆ ಇದು ಮಾಡ್ಕೊಂಡಿರೋದು, ನಮ್ಮ ಅಜ್ಜಿ ರೂಢಿ ಮಾಡಿರೋದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಹೇಗೆ ಉಪ ಹಬ್ಬ ಆಚರಿಸಿದ್ರಿ ಅಂತೇಳಿ. ತುಂಬಾ ಬೇಜಾರಾಗುತ್ತೆ ಹಿರೀಕರು. ನಾವು ಯುಗಾದಿ ಹಬ್ಬದಲ್ಲೇ ಇದು ಅಜ್ಜಿ ನಡೆಸ್ಕೊಂಡಿರೋ ಪದ್ಧತಿ, ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ, ನಮ್ಮಮ್ಮ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. Bye friends.
Friends, ಹಾಗೆ ಹಬ್ಬನೂ ಮುಗೀತು. ಮುಗಿಸ್ಕೊಂಡು ನಾನು ದೇವಸ್ಥಾನಕ್ಕೆ ಹೋಗಿದ್ದೆ. ಮನೆ ಹತ್ರ ಪೂಜೆ ನಡೀತಾಯಿತ್ತು ಅಂದ್ಬಿಟ್ಟು ಪೂಜೆ ದೇವಸ್ಥಾನಕ್ಕೆ ಹೋಗಿದ್ದೆ. ವರ್ಷ ಶಟ್ಲ್ ಕಾಕ್ ಆಡ್ತಿ ಇದ್ದಕ್ಕಿದ್ದಂಗೆ ಏನಾಯಿತು ಅಂತಂದರೆ, ವರ್ಷಂಗೆ ಯಾಕೆ ಆಯಿಂಟ್ಮೆಂಟ್ ಹಚ್ತಾ ಇದ್ದೀನಿ ಅಂದ್ಕೊಂಡ್ರಾ? ಹೌದು, ವರ್ಷ ಇದ್ದಕ್ಕಿದ್ದಂಗೆ ಬಿದ್ದುಬಿಟ್ಟು ಕೈ ತುಂಬಾ ಏಟಾಗಿದೆ ಅವಳಿಗೆ. ಬಲದ ಸೈಡು ಕೈ ಫುಲ್ಲು ಊದ್ಕೊಂಬಿಟ್ಟಿದೆ ಅವಳಿಗೆ. ಅಲ್ಲಿಂದ ಕೈವರೆಗೂ ನೋಡಿ ಎಲ್ಲ ಊದ್ಕೊಂಬಿಟ್ಟು ಹಸಿರು ಕಟ್ಬಿಟ್ಟಿದೆ. ನಾನು ಬಿದ್ದ ತಕ್ಷಣ ಏನಾಗಲ್ಲ ಅಂತ ಸುಮ್ಮನೆ ಹಾಕ್ಕೊಂಡು ಮತ್ತೆ ಜೋರಾಗಿ ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ಲು, ಕೈ ನೋವು ತಡೆಯೋಕ್ಕಾಗ್ತಾಯಿಲ್ಲ ಅಂತ. ಆಗ ನಾವು ಒಂಬತ್ತುವರೆಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ವಿ. ಕರ್ಕೊಂಡೋಗಿ ಕೇಳಿದ್ರು ಎಲ್ಲೆಲ್ಲಿ ನೋವಾಗಿದೆ ಅಂತ. ಅವಳು ಈ ಥರ ತಕ್ಷಣ ಎಕ್ಸ್ರೇ ತೆಗ್ಸಿ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಈಗ ಸದ್ಯಕ್ಕೆ ಇಂಜೆಕ್ಷನ್ ಟು ಟ್ಯಾಬ್ಲೆಟು ಮೆಡಿಷನ್ ಕೊಟ್ಟಿದ್ದಾರೆ, ಇದನ್ನು ಹಾಕಿ ನೋಡೋಣ ಬೆಳಿಗ್ಗೆವರೆಗೂ ಅಂತ. ಬೇಜಾರಾಗ್ತೈತೆ, ಬೆಳಗ್ಗಿಂದ ಮುದ್ದು ಮುದ್ದಾಗಿ ಆಟ ಆಡ್ಕೊಂಡಿದ್ದು ಇದ್ದಕ್ಕಿದ್ದಂಗೆ ಏನೋ ಮಾಡ್ಕೊಂಡ್ಲು ಎಡವಟ್ಟು. ಬೇಜಾರಾಗ್ತೈತೆ ಫ್ರೆಂಡ್ಸ್. ನೋಡೋಣ ಬೆಳಿಗ್ಗೆ ಏನು ಹೇಳ್ತಾರೆ ಡಾಕ್ಟ್ರು ಅಂತ. ಮಕ್ಕಳಿಗೆ ಕಣ್ಣು ದೃಷ್ಟಿನೇ ಜಾಸ್ತಿ ಅನ್ನೋದಕ್ಕೆ ಇದನ್ನೇ ತುಂಬಾ ಏಟಾಗಿದೆ.